Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮನೆ ಹೇಗಿದೆ ಅಂತ ಬಿಟ್ಟು ನಿಮಗೆ ತೋರಿಸ್ತೀನಿ. ಬ್ಯಾಕ್ ಕ್ಯಾಮ್ರಾದಿಂದ ನಿಮಗೆ ಫುಲ್ ಮನೇನ ತೋರಿಸ್ಕೊಂತ ಹೋಗ್ತೀನಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಇವಾಗ ನೋಡೋಣ ನಮ್ಮ ಮನೆ ಯಾವ ರೀತಿ ಇದೆ ಅಂತ ಬಿಟ್ಟು. ಈಗ ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್ ಇದೆ. ಕೆಳಗಡೆ ಸಿಂಗಲ್ ಒಂದೇ ಮನೆ ಇರೋದು. ಈ ಕಡೆ ಎಲ್ಲ ನಮ್ಮಮ್ಮ ಟೊಮೊಟೊ ಗಿಡ, ಈ ಥರ ಏನೋ ಅಡಿಕೆದೊಂದು ಗಿಡ ಇತ್ತು, ಅದೆಲ್ಲ ಹಾಕಿದ್ದಾರೆ. ಅದನ್ನೇ ಒಂದು ಸಲ ಯಾವಾಗಾದ್ರು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಅಲ್ಲಿ ಏನೇನು ಹಾಕಿದ್ದೆ ನಮ್ಮಮ್ಮ ಅಂತ ಬಿಟ್ಟು. ನೋಡಿ, ಇದು ಹೊರಗಡೆ ಎಂಟ್ರೆನ್ಸು. ಆ ಕಡೆ ಅಷ್ಟು ಸ್ಪೇಸ್ ಇದೆ, ಈ ಕಡೆ ಒಂದು ಸ್ವಲ್ಪ ಹಿಂಗೊಂದು ಸ್ಪೇಸ್ ಇದೆ. ಮೇಲ್ಗಡೆ ಒಂದು ಮನೆ ಇದೆ, ಅದು ಖಾಲಿ ಇದೆ, ಇನ್ನೂ ಯಾರೂ ಬಂದಿಲ್ಲ. ಹಾಗೆ ಹೊರಗಡೆ ಒಂದು ನಲ್ಲಿನೂ ಇದೆ. ನೋಡಿ ಫ್ರೆಂಡ್ಸ್, ಈಗ ಎಂಟ್ರೆನ್ಸು ಬನ್ನಿ ಹೋಗೋಣ, ಒಳಗಡೆ ಹೆಂಗಿದೆ ಅಂತ ತೋರಿಸ್ತೀನಿ. ಇದು main door. Main door open ಮಾಡಿದ ತಕ್ಷಣ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಬಂದಿದ್ದಾನೆ. ಇದು ಇಲ್ಲಿ UPS ಎಲ್ಲ ಇಟ್ಕೊಳಕ್ಕೆಲ್ಲ ಸ್ಪೇಸ್ ಮಾಡಿದ್ದಾರೆ. ಇವಾಗ ಬ್ಯಾಕ್ ಕ್ಯಾಮ್ರಾದಿಂದ ನಿಮಗೆ ತೋರಿಸ್ತಾ ಹೋಗ್ತೀನಿ, ಕರೆಕ್ಟಾಗಿ ಗೊತ್ತಾಗುತ್ತೆ. ಬನ್ನಿ ಇವಾಗ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್? ಈಗ ನಾವು ಎಂಟ್ರೆನ್ಸ್ ಇಲ್ಲಿಗೆ ಬಂದಿದ ತಕ್ಷಣವೇ ನೋಡಿ ಇಲ್ಲಿ ಇಷ್ಟು ಸ್ಪೇಸ್ ಇದೆ. ಇಲ್ಲಿ UPS ಇಟ್ಕೊಳಕ್ಕೆ ಮಾಡಿದ್ದಾರೆ, ಅಲ್ಲಿ UPS ಇಡ್ಬೋದು. ನೆಕ್ಸ್ಟು ಇಲ್ಲಿ ಎಂಟ್ರೆನ್ಸ್ ಹೋಗ್ತಿದ್ದ ಅಂಕಲ್ ಇಲ್ಲಿ ಸೋಫಾ ಸೆಟ್ಟು ಒಂದು ಜೋಕಾಲಿನ ಹಾಕಿದ್ದೀವಿ. ಇದು ಜೋಕಾಲಿ ಬೇರೆ ಕಡೆ ಎಲ್ಲರೂ ಒಂದು ಕಡೆ ಶಿಫ್ಟ್ ಮಾಡಬೇಕು, ನೋಡೋಣ ಈಗ ಸದ್ಯಕ್ಕೆ ಅಂತ ಬಿಟ್ಟು ಹಾಕಿದ್ದೀವಿ. ಎಲ್ಲೋ ಜಾಗ ಇಲ್ಲ ಅಂತ ಬಿಟ್ಟು ಇಲ್ಲೊಂದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬರ್ತಿದ್ದ ಅಂಕಲ್ ಒಂದು ಮಿರರ್ ಇಟ್ಟಿದ್ದೀವಿ. ಈಗ ಎಮರ್ಜೆನ್ಸಿ ಹೋಗ್ಬೇಕು ಯಾರು ಅರ್ಜೆಂಟ್ ಅವ್ರು ಹಾಗೆ ನೋಡ್ಕೊಂಡು ಹಾಗೆ ಹೋಗ್ಬಿಡ್ಲಿ ಅಂತೇಳಿ, ಈಗ ಅಪ್ಪಾಜಿ ಆಗಲಿ ಅವ್ರ ಅಕ್ಕೆ ಇರಲಿ ಅರ್ಜೆಂಟ್ ಹೋಗಿ ಮಾಡ್ತಿರ್ತಾರೆ, ಹಂಗಾಗಿ ಅಲ್ಲೇ ಇರಲಿ ಅಂತ ಬಿಟ್ಟು ಮಿರರ್ನ ಹಾಕ್ಸಿದ್ದೀವಿ. ಅರ್ಜೆಂಟಾಗಿ ಈಗ ಅಲ್ಲಿ ಇರೋ ಮಿರರ್ ಹತ್ರ ಇರೋ ಹತ್ರ ಬರೋಕ್ಕಾಗಲ್ಲ ಅಂತ ಬಿಟ್ಟು ಅಲ್ಲಿ ಹಾಕ್ಸಿದ್ದೀವಿ. ಅಲ್ಲೊಂದು ಜೋಕಾಲಿ ಇದೆ. ಇದು ನೋಡಿ ಫ್ರೆಂಡ್ಸ್ ಹಾಲು. ನಮ್ಮ ಪಾಪು ಆಟ ವೀಡಿಯೋ ಮಾಡೋಕೆ ಬಿಡಲ್ಲ ಅಂತ ಬಿಟ್ಟು ಎಲ್ಲ ಬಳೆ ಎಲ್ಲ ಕೊಟ್ಟಿದ್ದೀನಿ, ಅದರಲ್ಲಿ ಆಟ ಆಡ್ತಾ ಇದ್ದಾನೆ ಈಗ. ಹಾಗೆ ಫ್ರೆಂಡ್ಸ್, ಇದು ನಾನು ಎಂಟ್ರೆನ್ಸ್ ಬತ್ತಿದ ಅಂಕಲೇ ಇದು ದೊಡ್ಡದು ಹಾಲು ಫ್ರೆಂಡ್ಸ್, ನಮ್ಮದು ಮನೆ ಹಾಲು ಫುಲ್ ದೊಡ್ಡದಿದೆ. ಹಾಗೆ ಇದು ಡೈನಿಂಗ್ ಹಾಲು. ಇಲ್ಲಿ ಒಂದು ವಾಷಿಂಗ್ ಮಿಷಿನು, ಒಂದು ಫ್ರಿಜ್ ಇಟ್ಕೊಂಡಿದ್ದೀವಿ. ಪಾಪೊಂದು ಸೈಕಲು ವಾಕರ್ ಇಟ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಹಿಂದ್ಗಡೆ ಶೋಕೇಶ್ ಇದೆ, ಅದರಲ್ಲಿ ಏನೋ ಅಷ್ಟೊಂದೇನು ಆರ್ಗನೈಸ್ ಮಾಡಿಲ್ಲ, ಯಾಕೆಂದರೆ ಅಲ್ಲಿ ಲಿಕ್ವಿಡು ಕಂಫರ್ಟು ಈ ಥರ ಏನಾದ್ರು ಇಟ್ಟು ಜೋಡಿಸಿದ್ದೀನಿ ಅಷ್ಟೇ, ಕೊಬ್ಬರಿ ಎಣ್ಣೆ ಆ ಥರ ಏನಾದ್ರು ಜೋಡಿಸಿದ್ದೀನಿ ಅಷ್ಟೇ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲೊಂದು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀವಿ. ಇಲ್ಲೊಂದು ವಿಂಡೋ ಇದೆ ಇಲ್ಲಿ. ಹಾಗೆ
ಹಾಗೆ ಇಲ್ಲಿಂದ ಸೀದಾ ಬಂದರೆ ಇದು ನಮ್ಮನೆ ಕಿಚನ್.
ಫ್ರೆಂಡ್ಸ್, ಯಾವ ರೀತಿಯಾಗಿದೆ ನಮ್ಮ ಕಿಚನ್, ಪುಟ್ಟ ಕಿಚನ್ ನೋಡಿ ಈ ರೀತಿಯಾಗಿದೆ. ನೋಡಿ ಈ ರೀತಿಯಾಗಿ ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ಸೊಪ್ಪು ಮಾರ್ಕೊಂಬಂದಿದ್ರು ಅಂತ ಬಿಟ್ಟು ಅಮ್ಮ ಇಲ್ಲಿ ಹೊರಗಡೆ ಸೊಪ್ಪು ತೊಗೊಂಬಂದರು, ಅದಕ್ಕೆ ಎಲ್ಲ ಶೆಲ್ಫ್ ಮೇಲೆ ಇಟ್ಟಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಕವರಿಗೆ ಹಾಕಿಡೋಕ್ಕೆ ಅಂತ ಬಿಟ್ಟು ಅಲ್ಲಿ ಇಟ್ಟಿದ್ರು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿದೆ ನಮ್ಮದು ಕಿಚನ್ನು. ನೆಕ್ಸ್ಟು ಕಿಚನಿಂದ ಮತ್ತೆ ಹಾಲಿಗೆ ವಾಪಸ್ ಬಂದ್ವಿ. ಹಾಲಿಗೆ ವಾಪಸ್ ಬಂದ ತಕ್ಷಣ ಇಲ್ಲೊಂದು TV ಇದೆ. ಅಲ್ಲಿ ಅಪ್ಪಾಜಿ ಅಮ್ಮ ಫೋಟೋ, ಗಡಿಯಾರ, ಪಾಪು ಫೋಟೋ, ನಂದು ನಮ್ಮ ರಕ್ಕಿ ಮದುವೆ ಆಗಿರೋದೊಂದು ಫೋಟೋ, ಇನ್ನೊಂದು ಪಾಪುದ ಹೆಣ್ಣು ಹುಡುಗಿ ಡ್ರೆಸ್ ಹಾಕಿದ್ರೆ ಅದೊಂದು ಫೋಟೋ ಇದೆ. ಇಲ್ಲಿ ಹಾಸಿಗೆನ ಎತ್ತಿಕ್ಕಿದ್ದೀವಿ, ಯಾಕೆಂದರೆ ಪಾಪು ಆಟ ಸಾಮಾನೆಲ್ಲ ಜೋಡಿಸಿಟ್ಟಿದ್ದೀನಿ. ಹಾಗೆ ಅವನಿಗೆ ಬೇಕಾಗಿದ್ದ ಆಟ ಸಾಮಾನು ಸಿಗಲಿ ಅಂತ ಈಗ ಬ್ಯಾಗಲ್ಲಿ ಏನಾದ್ರು ಹಾಕಿಟ್ರೆ ಅವನು ಆಟ ಆಡಲ್ಲ, ಹಂಗಾಗಿ ಇಲ್ಲಿ ಜೋಡಿಸಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಫಸ್ಟು ದೇವ್ರ ಮನೆ ತೋರಿಸ್ಬಿಡ್ತೀನಿ ಬನ್ನಿ. ಹೀಗೆ ಎಂಟ್ರೆನ್ಸ್ ಬರ್ತಿದ್ದ ಅಂಕಲೇ ನೋಡಿ, ಅದು ಮೇನ್ ಡೋರು. ಇಲ್ಲಿಂದ ಎಂಟ್ರೆನ್ಸ್ ಬರ್ತಿದ್ದ ಅಂಕಲೇ ಫಸ್ಟ್ ಇಲ್ಲಿ ದೇವ್ರ ಮನೆ ಇದೆ ನೋಡಿ. ಲೈಟ್ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಈ ರೀತಿಯಾಗಿದೆ. ಒಬ್ಬರು ಕುತ್ಕೊಂಡು ಪೂಜೆ ಮಾಡೋಷ್ಟು ಸ್ಪೇಸ್ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇದೆ ದೇವ್ರ ಮನೆ. ಹಾಗೆ ಫ್ರೆಂಡ್ಸ್, ಇವೆಲ್ಲ ಫೋಟೋ ಮೇಲ್ಗಡೆ ಹಾಕಿರೋ ಮುಂಚೆ ಮಾಡಿಸಿರೋಂಥ ಫೋಟೋಸ್ಗಳು ಅಲ್ಲಿ ಮೇಲ್ಗಡೆ ಹಾಕಿರೋದು. ಹಾಗೆ ಈಗ ಸೀದಾ ಹಿಂಗೆ ಮುಂದೆ ಬಂದರೆ ಇಲ್ಲಿ ನಮ್ಮದು ಬೆಡ್ರೂಮ್ ಇದೆ ನೋಡಿ. ಇದು ತ್ರಿಬಲ್ ಕಟ್ ಮಂಚ. ನಮ್ಮ ಮುಂಚೆ ಡಬಲ್ ಕಟ್ ಮಂಚ ಇತ್ತು, ಹಂಗಾಗಿ ಹಾಸಿಗೆ ಚಿಕ್ಕದಾಗ್ತಾಯಿದೆ. ಇದು ರೀಸೆಂಟಾಗಿ ತಗೊಂಡಿರೋದು ತ್ರಿಬಲ್ ಕಟ್ ಮಂಚ. ಅದಕ್ಕೆ ಹಾಸಿಗೆ ಏನು ತೊಗೊಂಬಂದಿಲ್ಲ, ನೋಡೋಣ ತೊಗೊಂಬಂದಾಗ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ರೂಮಲ್ಲಿ ಇದೊಂದು ಕಬೋರ್ಡ್ ಇದೆ. ಡೈಲಿ ಯೂಸ್ ಬಟ್ಟೆ ಎಲ್ಲ ಈ ಕಬೋರ್ಡಲ್ಲಿ ಇಟ್ಟಿದ್ದೀವಿ. ಹಾಗೆ ಒಂದು ಬೀರು ಇದೆ, ಅಲ್ಲಿ ಸೀರೆ ಆ ಥರ ಹೊಸ ಬಟ್ಟೆಗಳೆಲ್ಲ ಅಲ್ಲಿ ಜೋಡಿಸಿದ್ದೀನಿ. ಇಲ್ಲಿ ರೂಮಲ್ಲಿ ಒಂದೆರಡು ಕರ್ಟನ್ ಹಾಕಿದ್ದೀವಿ. ಹಾಗೆ ಸ್ವಲ್ಪ ಮುಂದೆ ಹೊರಗಡೆ ವಾಪಸ್ ಬಂದ್ಬಿಟ್ಟು ನೆಕ್ಸ್ಟ್ ಹಿಂಗೆ ಮುಂದೆ ಹೋದರೆ ಇಲ್ಲಿ ಅಪ್ಪಾಜಿ ಅಮ್ಮನ ಬೆಡ್ರೂಮ್ ಇದೆ. ಇಲ್ಲೊಂದು ಬೀರಿದೆ. ಅದೇ ಡಬಲ್ ಕಟ್ ಮಂಚ ಅಂದ್ವಲ್ಲ, ಅದು ಇಲ್ಲಿ ಶಿಫ್ಟ್ ಆಗಿದೆ. ಇಲ್ಲಿ ರಾಗಿ, ಅಕ್ಕಿ ಚೀಲ ಇವನ್ನೆಲ್ಲ ಜೋಡಿಸಿದ್ದೀವಿ ರೂಮಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಡೋರು ಕ್ಲೋಸ್ ಆಗಿದೆ, ಇಲ್ಲಿ ವಾಶ್ರೂಮ್ ಇದೆ. ಇಷ್ಟೇ ಫ್ರೆಂಡ್ಸ್ ನಮ್ಮ ಮನೆ ಹೋಮ್ ಟೂರು. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡೋಕ್ಕೆ. ಬಾಯ್.